ಊಟ ಮಾಡಿದ್ದಾಯ್ತು. ಅದೆಲ್ಲ ನಿಮ್ಗೆ ಅಪ್ಡೇಟ್ ಗೊತ್ತಿಲ್ಲ. ಮೋಸ್ಟ್ಲಿ ನೀವೇನಾದ್ರೂ ವಿಡಿಯೋ ಮಾಡಕ್ ಹೋಗಿದ್ರೇನೋ ಅಲ್ವಾ? ಅದಕ್ಕೆ ಹೋಗಿದ್ರ ವಿಡಿಯೋ ಮಾಡಕ್ಕೆ? ಓಕೆ, ತುಂಬಾ ಒಳ್ಳೆ ಕೆಲಸ. ನೀವು ಮೀಡಿಯಾ ಹೆಂಗಿರ್ಬೇಕಂತಂದ್ರೆ ಕೆಲ್ಸಕ್ಕೆ ಬರೋ ವಿಡಿಯೋಗಳು ಮಾಡ್ರಿ. ಇವತ್ತು ಜನಕ್ಕೆ ಏನ್ ಬೇಕು ಅದ್ ಮಾಡ್ರಿ. ನಿಮ್ ವಿಡಿಯೋ ಓಡ್ಬೇಕಂತ ಅಂದ್ಬಿಟ್ಟು ಇನ್ನೊಬ್ಬರನ್ನ ಸಾಯಿಸಿ ಅವ್ರ ವ್ಯಕ್ತಿತ್ವನ ಒಡೆದಾಕಿ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ನಿಮ್ಗೆ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ. ಯಾವ ಚಾನಲ್ ನಿಮ್ದು?
MNR
MNR news. ದಯವಿಟ್ಟು ನ್ಯೂಸು ಪಬ್ಲಿಕ್ಗೆ ಯಾವ್ದು ಅವಶ್ಯಕತೆ ಐತೆ ಅದ್ ಮಾಡ್ರಿ. ಈ ಯಾವ್ದೋ ಇವಾಗ ನಾವು ಅವ್ರು ವ್ಯವಹಾರ ಮಾಡಿರೋದು ನೀವು ನೋಡಿದ್ರಾ? ನೀವು ಅದನ್ನ ಪಬ್ಲಿಕ್ ಕೊಟ್ಟು ಇದೇನಾದ್ರೂ ನ್ಯಾಯ ಮಾಡಿ ನಿಮ್ಗೆ ಏನಾದ್ರು ಸಿಕ್ತಾ? ಏನಾದ್ರೂ ಅವಶ್ಯಕತೆ ಇದೆಯಾ? ಅರ್ಥ ಮಾಡ್ಕೊಳ್ರಿ. ಏನಾದ್ರೂ ಮಾಡಿದ್ರೆ ಪಬ್ಲಿಕ್ ಯೂಸ್ ಆಗೋ ನ್ಯೂಸ್ ಮಾಡ್ರಿ, ನಾಲ್ಕು ಜನಕ್ಕೆ ಉಪಯೋಗ ಆಗೋ ನ್ಯೂಸ್ ಮಾಡ್ರಿ. ವೈಯಕ್ತಿಕವಾಗಿ ಸಾವಿರ ನಡೆದಿರುತ್ತೆ, ಅದನ್ನೆಲ್ಲ ಬಂದು ಪಬ್ಲಿಕ್ ಅಲ್ಲಿ ಹೇಳ್ಬೇಕನ್ನೋ ಅವಶ್ಯಕತೆ ಇಲ್ಲ. ಇದೆಯಾ? ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅಂತ ಮನೆಯಲ್ಲಿ 100 ಸಂಸಾರದ ಇದಿರ್ತೈತೆ, ಜಗಳಗಳಿರ್ತವೆ, ಇನ್ನೊಂದು ಅದೆಲ್ಲ ಬಂದು ಪಬ್ಲಿಕ್ ಅಲ್ಲಿ ಹೇಳೋ ಅವಶ್ಯಕತೆ ಇದೆಯಾ? ಹೋಗ್ಲಿ, ಅದು ಕ್ವಶನ್ ಮಾಡೋ ಅಧಿಕಾರ ನಿಮ್ಗಿದ್ಯಾ? ಅರ್ಥ ಮಾಡ್ರಿ ಅಲ್ವಾ? ಎಷ್ಟು ಸಿಂಪಲ್ ಆಗಿದೆ ನೋಡ್ರಿ. ಇವಾಗ ನೀವು ಅದನ್ನ ಇನ್ನೂ ಆಗಿಲ್ಲ ಅಂದ್ರೆ ನಿಮ್ಗೆ ಗೊತ್ತೇ ಇಲ್ಲ, ನಾವು ಆಲ್ರೆಡಿ ನಾವು ಜೊತೆನಲ್ಲಿ ಕೂತು ಊಟ ಮಾಡಿ ನಾವಿಬ್ರು ಇವಾಗ ಒಂದಾಗಿದ್ದೀರಿ. ಒಂದ್ ಸಂಸಾರದಲ್ಲಿ ಒಂದ್ ಮಾತು ಬರ್ತದೆ, ಸ್ನೇಹ ಭಾವದಲ್ಲಿ ಒಂದ್ ಹೆಚ್ಚು ಕಮ್ಮಿ ಬರ್ತದೆ. ನೀವು ಆ ವಿಡಿಯೋಗಳು ಇಟ್ಕೊಂಡೇ ಇರ್ರಿ, ನನ್ಗೇನಿಲ್ಲ. ನೀವು ಡಿಲೀಟ್ ಮಾಡಿದ್ರು ಆಯ್ತು, ಮಾಡ್ದಿರೋ ಹೋದ್ರು ಆಯ್ತು. ಅದ್ರಲ್ಲಿ ಕಮೆಂಟ್ ಅಲ್ಲಿ ನೋಡ್ರಿ, ನಾನು ಏನಾದ್ರೂ ತಪ್ಪು ಮಾಡಿದ್ರೆ ನಾನು ಬದುಕೋದು ಸಾಕ್ಷಿ. ಬಿಗ್ ಬಾಸ್ ಆಗಿ 1.5 ವರ್ಷ ಆಗೈತಿ, ಇವತ್ತು ನಾನು ಕಂಟಿನ್ಯೂಸ್ ಮಾಡ್ತಾ ಇದ್ದೀನಿ ಪ್ರೋಗ್ರಾಮ್ಸು. ಆ ಕಾರಣ ಯಾಕಂತಂದ್ರೆ ಜನಗಳು ನನ್ನ ಮೇಲಿರೋ ಪ್ರೀತಿ, ನಾನು ಅವ್ರಿಗೆ ನಡ್ಕೊಂತ ಇರೋ ರೀತಿ, ಇವೆರಡೂ ಕರೆಕ್ಟ್ ಆಗೈತೆ. ನಾಲ್ಕೆ ಆರ್ಟ್ ಎರಡು ಕರೆಕ್ಟ್ ಆಗಿದ್ರೆ ಕಲ್ ಮೇಲೆ ಹೋಗಿ ನಿಂತ್ಕೊಂಡು ಭಗವಂತನ ನಾವು ಬೇಡಿದ್ರೆ ಅಲ್ಲಿ ಏನಾದ್ರು ಸೃಷ್ಟಿ ಮಾಡ್ತಾನೆ, ಕರೆಕ್ಟಾ? ಆ ಕಾರಣಕ್ಕೆ ಸತ್ಯದಿಂದ ನಡಿಬೇಕು. ದಯವಿಟ್ಟು ನೀವು ಮೀಡಿಯಾದವ್ರು ಹೆಂಗೆ ಅಂತಂದ್ರೆ ನಿಮ್ಮಿಂದಾನೇ ಎಲ್ಲ ಹೊರಗಡೆ ಇರೋದು ಒಳಗಡೆ ಇರೋದು ಎಲ್ಲ ಬರೋದು ಪಬ್ಲಿಕ್ಗೆ. ಬಟ್ ಯೂಸ್ಫುಲ್ ಆಗಿರೋದು ಕೊಡ್ರಿ. ಸುಮ್ಮನೆ ಅನ್ವಾಂಟೆಡ್ನ ನೀವು ಪದೇ ಪದೇ ನ್ಯೂಸ್ ಮಾಡ್ರೆ ನಿಮ್ಮ ಚಾನಲ್ಗೂ ರೆಪ್ಯುಟೇಷನ್ ಕಮ್ಮಿ. ಆ ಬರ್ತಕ್ಕಂಥ ಕಮೆಂಟ್ ಅಲ್ಲಿ ನಿಮ್ಮನ್ನೂ ಅವ್ರು ಕೇಳಿರ್ತಾರೆ ಕೆಲವೊಂದು ಪ್ರಶ್ನೆಗಳು, ಅದಕ್ಕೆ ನೀವೆಲ್ಲ ಉತ್ತರ ಕೊಡೋಕ್ಕಾಗಲ್ಲ ಅಲ್ವಾ? ಅವಶ್ಯಕತೆ ಇಲ್ಲ ಅಣ್ಣ. ದಯವಿಟ್ಟು ಒಳ್ಳೇದ್ ಮಾಡ್ರಿ, ರೇಸ್ ಬಗ್ಗೆ ಹಾಕ್ರಿ, ಜನಗಳಿಗೆ ಬೇಕಾಗಿರೋದ್ರ ಬಗ್ಗೆ ಹಾಕ್ರಿ. ನೋಡ್ರಿ, ಇವಾಗ ಇದು ಓಪನಿಂಗ್ ಬಂದ್ರಿ, ಇದರಿಂದ ಇನ್ಸ್ಪಿರೇಷನ್ ತಗೊಂಡ್ಲಿ. ಒಬ್ಬ ಹಳ್ಳಿ ಹುಡುಗ ಬಂದು 4 ಶಾಖೆ ಓಪನ್ ಮಾಡಿದಾನಂದ್ರೆ ಸಣ್ಣ ಮಾತಲ್ಲ ಇದು ಅಲ್ವಾ? ಏನೂ ಇಲ್ದಿರ ಬಂದು ರೈತಾಪಿ ಕುಟುಂಬ ನೋಡ್ರಿ, ಅವ್ರ ತಂದೆಯವ್ರು ನೋಡ್ರಿ ಗೊತ್ತಾಗುತ್ತೆ ನಿಮ್ಗೆ. ಹೊಸಕೋಟೆ ಹತ್ರ ಗುಳ್ಳಳ್ಳಿಯವರು ಇವರು ಬಂದು ವರ್ತೂರಲ್ಲಿ ಇದ್ದು ಇವತ್ತು ಇಷ್ಟು ಮಟ್ಟಕ್ಕೆ 4 ಓಪನ್ ಮಾಡಿ ಒಂದು 20-30 ಜನಕ್ಕೆ ಕೆಲಸ ಕೊಡ್ತಾ ಇದ್ದಾರೆ. ಇದು ಇನ್ಸ್ಪಿರೇಷನ್. ಈ ತರದ್ ಮಾಡ್ರಿ ವಿಡಿಯೋಗಳು. ಅದ್ ಬಿಟ್ಬಿಟ್ಟು ಅವ್ರು ಯಾರೋ ಜಗಳ ಆಡ್ದ್ರಂತೆ, ಇವ್ರು ಯಾರೋ ಓಡೋದ್ರಂತೆ, ಎಲ್ಲದಕ್ಕೂ ನ್ಯಾಯ ಮಾಡ್ಕೊಂಡಿರ್ತೀರ ನೀವು? ಹೇಳ್ರಿ. ದಯವಿಟ್ಟು ಒಳ್ಳೇದ್ ಮಾಡ್ರಿ. ಜೈ ಹಳ್ಳಿಕಾರ್.